ಮನವನು ಸೆಳೆಯುವ ಬಣ್ಣದ ಚಿಟ್ಟೆ ಗಿಡದೆಲೆಯಡಿಯಲಿ ಇಟ್ಟಿದೆ ಮೊಟ್ಟೆ. ಮನವನು ಸೆಳೆಯುವ ಬಣ್ಣದ ಚಿಟ್ಟೆ ಗಿಡದೆಲೆಯಡಿಯಲಿ ಇಟ್ಟಿದೆ ಮೊಟ್ಟೆ. ಗಿಡದೆಲೆಯಡಿಯಲಿ ಇಟ್ಟಿದೆ ಮೊಟ್ಟೆ. ಮೊಟ್ಟೆಗಳೊಡೆಯೇ ಹುಳುಗಳು ಅಲ್ಲಿ ಸರಸರ ಹರಿಯುತ ಬಂದವು ಮೆಲ್ಲನೆ. ಮೊಟ್ಟೆಗಳೊಡೆಯೇ ಹುಳುಗಳು ಅಲ್ಲಿ ಸರಸರ ಹರಿಯುತ ಬಂದವು ಮೆಲ್ಲ ಸರಸರ ಹರಿಯುತ ಬಂದವು ಮೆಲ್ಲನೆ. ಕಾಂಡದಿ ಗಿಡದಲ್ಲಿ ಹರಿದಾಡುತ್ತಲಿದ್ದವು, ತಿನ್ನುತ ಹಸುರೆಲೆ ಬೆಳೆಯುತ್ತಲಿದ್ದವು. ಕಾಂಡದಿ ಗಿಡದಲ್ಲಿ ಹರಿದಾಡುತ್ತಲಿದ್ದವು, ತಿನ್ನುತ ಹಸುರೆಲೆ ಬೆಳೆಯುತ್ತಲಿದ್ದವು, ತಿನ್ನುತ ಹಸುರೆಲೆ ಬೆಳೆಯುತ್ತಲಿದ್ದವು. ತಮ್ಮಯ ಸುತ್ತಲೂ ಕೋಶವ ರಚಿಸಿ ಪರಿವರ್ತನೆಗೊಂಡವು ಚಿಟ್ಟೆಗಳೆನಿಸಿ. ತಮ್ಮಯ ಸುತ್ತಲೂ ಕೋಶವ ರಚಿಸಿ ಪರಿವರ್ತನೆಗೊಂಡವು ಚಿಟ್ಟೆಗಳೆನಿಸಿ, ಪರಿವರ್ತನೆಗೊಂಡವು ಚಿಟ್ಟೆಗಳೆನಿಸಿ. ರೆಕ್ಕೆಯ ಬಡಿಯುತ ಹಾರುವ ಚಿಟ್ಟೆ ನೋಡುತ್ತ ನಾನು ಸಂತಸ ಪಟ್ಟೆ. ರೆಕ್ಕೆಯ ಬಡಿಯುತ ಹಾರುವ ಚಿಟ್ಟೆ ನೋಡುತ್ತ ನಾನು ಸಂತಸ ಪಟ್ಟೆ, ನೋಡುತ್ತ ನಾನು ಸಂತಸ ಪಟ್ಟೆ. ನಾಲ್ಕು ಹಂತಗಳಲ್ಲಿ ರೂಪಾಂತರವು ಬಣ್ಣದ ಚಿಟ್ಟೆಯ ಜೀವನ ಚಕ್ರವು. ನಾಲ್ಕು ಹಂತಗಳ ಬಣ್ಣದ ಚಿಟ್ಟೆಯ ಜೀವನ ಚಕ್ರವು, ಬಣ್ಣದ ಚಿಟ್ಟೆಯ ಜೀವನ ಚಕ್ರವು. ಮನವನ್ನು ಸೆಳೆಯುವ ಬಣ್ಣದ ಚಿಟ್ಟೆ ಗಿಡದೆಲೆಯಡಿಯಲಿ ಇಟ್ಟಿದೆ ಮೊಟ್ಟೆ. ಮನವನ್ನು ಸೆಳೆಯುವ ಬಣ್ಣದ ಚಿಟ್ಟೆ ಗಿಡದೆಲೆಯಡಿಯಲಿ ಇಟ್ಟಿದೆ ಮೊಟ್ಟೆ.